ಈ ಪಾಪಿ ಜನರ ಹಾಳು ದುನಿಯ ಜೀವಂತ ಸುಡುಗಾಡು, ಎಲ್ಲಾರು ಬದುಕಿದ್ದು ಸತ್ತೋರು.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಮೊದಲನೇದಾಗಿ ನಾವು ಯಾರಾದರೂ ಕಷ್ಟದಲ್ಲಿದ್ದಾರೆ ಅಂತ ಗೊತ್ತಾಗ್ಬಿಟ್ರೆ ಅಕ್ಕಪಕ್ಕದಲ್ಲಿ ಕಷ್ಟದಲ್ಲಿ ನರಳಾಡ್ತಿದ್ರು ಕೂಡ ಸಹಾಯ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತೀವಿ. ಅಕಸ್ಮಾತಾಗಿ ಇಲ್ಲೇ ಎಲ್ಲೋ ಹತ್ರದಲ್ಲಿ ಅವ್ರಿಗೆ ಸಹಾಯ ಸಿಗುತ್ತೆ ಅಂತ ಗೊತ್ತಿದ್ರೂ ಕೂಡ ಅವ್ರನ್ನ ಕರ್ಕೊಂಡೋಗಿ ಅಲ್ಲಿಗೆ ಬಿಡೋದಕ್ಕೂ ಕೂಡ ತುಂಬಾ ಒದ್ದಾಟವನ್ನು ನಡೆಸ್ತೀವಿ. ಅಂಥದ್ರಲ್ಲಿ ಒಂದು ವಿಶೇಷವಾದಂಥ ಲೆಟರ್ ನನ್ನ ಕೈಗೆ ಸಿಕ್ಕಿದೆ ಇವತ್ತು. ನೋಡೋಕ್ಕೇನೆ ತುಂಬಾ ಖುಷಿ ಆಗತ್ತೆ. ಈ ರೀತಿ ಮನುಷ್ಯರು ಕೂಡ ನಮ್ಮ ಭೂಮಿ ಮೇಲೆ ಇದಾರಲ್ಲ ಅಂತನೂ ಬಹಳ ಸಂತೋಷ ಆಗತ್ತೆ. ನೋಡಿ, ಕುಕ್ಕೆ ಸುಬ್ರಹ್ಮಣ್ಯ ತಾವೆಲ್ಲ ಗೊತ್ತಿರೋ ಹಾಗೆ ಶ್ರೀ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಿಂದ ಒಂದು ಲೆಟರ್ ಬಂದಿದೆ. ಏನಿದು ಲೆಟರು? ಇವಾಗ ಬರೋಬ್ಬರಿ ಟೈಮ್ ಎಷ್ಟಾಯ್ತು ಅಂತ ನೀವು ನೋಡೋದಾದ್ರೆ ಒಂದು ನಿಮಿಷ ತೋರಿಸ್ತೀನಿ. ಕರೆಕ್ಟಾಗಿ ಹನ್ನೊಂದುವರೆ ರಾತ್ರಿ ರಾತ್ರಿ ಹನ್ನೊಂದುವರೆ ಗಂಟೆಗೆ ನನಗೆ ಕುಕ್ಕೆ ಸುಬ್ರಹ್ಮಣ್ಯದ ಒಂದು ಲೆಟರ್ ಸಿಗ್ತಾ ಇದೆ. ಸೊ ಯಾಕೆ ನಾನು ಹೇಳಿದೆ ಅಂತ ಅಂದ್ರೆ ಬಹಳ ಖುಷಿ ಆಗುತ್ತೆ ಈ ವಿಚಾರವನ್ನ ನಿಮ್ಮ ಹತ್ರ ಹೇಳೋದಕ್ಕೆ. ಯಾರಿಗೆಲ್ಲ ಈ ವಿಚಾರದ ಬಗ್ಗೆ ಗೊತ್ತಾಗಬೇಕು ಅಂದ್ರೆ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ನೋಡಬೇಕು, ಜೊತೆಗೆ ಈ ವಿಡಿಯೋನ ಶೇರ್ ಮಾಡಬೇಕು. ಇಲ್ಲೊಂದು ಮಾನವೀಯತೆ ಕೆಲಸ ನಡೆದಿದೆ, ಅದು ಏನು ಅಂತ ತೋರ್ಸಕ್ ನಾ ಇಷ್ಟಪಡ್ತೀನಿ. ಆದಷ್ಟು ಈ ವಿಡಿಯೋನ ನೋಡಿ, ಜೊತೆಗೆ ಸಹಾಯನ ಈ ರೀತಿನೂ ಮಾಡ್ಬೋದು ಅನ್ನೋದಕ್ಕೆ ಒಂದು ಮುಖ್ಯ ಉದಾಹರಣೆ ಇದು. ಬಹಳ ಖುಷಿ ಪಡ್ತೀರಾ ನೀವು. ದಯವಿಟ್ಟು ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಿಜವಾಗ್ಲೂ ಬಹಳ ಖುಷಿ ಆಗುತ್ತೆ. ಕುಕ್ಕೆ ಸುಬ್ರಹ್ಮಣ್ಯದಿಂದ ಬಂದಿದ್ದಾರೆ ಇವರು. ಸೊ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಿಂದ.
ಎಂಕ್ಲ ಅಲ್ತದ ನೋಡ್ಚ ದಾಯೆ ಕಕ್ಕೆ ಪದ ಬೊಕ್ಕ ಬೊಕ್ಕ ಮ್ಯಾನೇಜರ್ನ ಮ್ಯಾನೇಜರ್ ಹಾಂ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಉಂದು ಫ್ರೀ
ನೋಡೋಣ ಬನ್ನಿ ಏನ್ ವಿಷಯ ಅಂತ ಕೇಳೋಣ. ಅಷ್ಟು ದೂರದಿಂದ ಜನಸ್ನೇಹಿ ಆಶ್ರಮನ ಹುಡುಕೊಂಡು ಬರ್ತಾ ಇದಾರೆ ಅಂದ್ರೆ ನನಗೂ ಒಂಥರ ಆಶ್ಚರ್ಯಕರ. ಕೆ ಜೀರೋ ನೈನ್ ಗಾಡಿ. ಸೊ ಇಲ್ಲೇ ಬರ್ದಿದ್ದಾರೆ,
ಉಂಟಾ ಅವಳಿಗೆ.
ಕರ್ನಾಟಕ ಸರ್ಕಾರ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನ. ಸೊ ಕುಕ್ಕೆ ಸುಬ್ರಹ್ಮಣ್ಯದಿಂದ ಇವರು ಬರ್ತಾ ಇರೋದು ಇವಾಗ. ಸೊ ಮೊದಲನೇದಾಗಿ ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದೆ.
ಬಹಳ ಖುಷಿ ಆಗುತ್ತೆ ಸರ್. ನಮಸ್ಕಾರ, ಚೆನ್ನಾಗಿದ್ದೀರಾ ಸರ್? ನಮಸ್ತೆ ಸರ್. ಎಲ್ಲಿಂದ ಬರ್ತಾ ಇದ್ದೀರಾ?
ಸುಬ್ರಹ್ಮಣ್ಯದಿಂದ ಬರ್ತೇನೆ.
ಕುಕ್ಕೆ ಸುಬ್ರಹ್ಮಣ್ಯದಿಂದ.
ಕುಕ್ಕೆ ಸುಬ್ರಹ್ಮಣ್ಯ.
ನನಗೇನೆ ಒಂಥರ ಆಶ್ಚರ್ಯ ಅನ್ಸುತ್ತೆ, ಎಷ್ಟು ಕಿಲೋಮೀಟರ್ ಆಗುತ್ತೆ ಅಷ್ಟು ದೂರದಿಂದ ಇಲ್ಲಿವರೆಗೂ ಬಂದಿದ್ದೀರಾ ಅಂದ್ರೆ ಬಹಳ ಸಂತೋಷ ಆಗುತ್ತೆ. ಏನ್ ವಿಷಯ ಸರ್? ಆ ಈಗೆಲ್ಲ ನೋಡ್ತಾ ಇದ್ದೀರಾ ತಾವು, ದಕ್ಷಿಣ ಕನ್ನಡದಲ್ಲಿ ಭಾರಿ ಮಳೆ ಆಗ್ತಾ ಇದೆ, ಸಿಕ್ಕಾಪಟ್ಟೆ ಮಳೆ. ಸೊ ಎಷ್ಟೋ ಜಲಪಾತಗಳು ಉಕ್ಕಿ ಹರಿತಾ ಇದಾವೆ, ಜೊತೆಗೆ ಎಷ್ಟೋ ನದಿಗಳು ಉಕ್ಕಿ ಉಕ್ಕಿ ಹರಿತಾ ಇದೆ. ಮನುಷ್ಯರು ಓಡಾಡಕ್ ಆಗದೆ ಇರೋಷ್ಟು ಕ್ರಿಟಿಕಲ್ ಕಂಡೀಷನ್ ಅಲ್ಲಿ ನಮ್ಮ ದಕ್ಷಿಣ ಕನ್ನಡ ಇದೆ ಇವತ್ತು. ಸಾಕಷ್ಟು ಜನ ನೋ ಸಾವು ನೋವುಗಳನ್ನು ಕೂಡ ಕೇಳ್ತಾ ಇದೀವಿ. ಆಮೇಲೆ ಇವ್ರ ವಿಡಿಯೋನ ನಾನು ನೋಡಿದೆ, ವಿಡಿಯೋ ಮಾಡಿ ಕಳ್ಸಿದ್ರು.
ಹೌದೌದು
ಮಳೆ ಒಳಗಡೆ ಮಳೆ ಬರ್ತಾ ಇದೆ, ಹನಿ ಸಖತ್ತು ಜೋರು ಮಳೆ ಬರ್ತಿದ್ರು, ಆ ಮಳೆಯಲ್ಲೇ ಅವ್ರು ಮಲಗಿದ್ರು. ಸೊ ಅಂತ ವ್ಯಕ್ತಿನ ರೆಸ್ಕ್ಯೂ ಮಾಡಿ ಕರ್ಕೊಂಡ್ ಬಂದಿರೋದು ಇದು ಬಹಳ ದೊಡ್ಡ ವಿಷಯ ಇದು ನಿಜವಾಗ್ಲೂ. ಯಾಕಂದ್ರೆ ಸಹಾಯ ಅನ್ನೋದನ್ನ ಇಲ್ಲಿ ಅಕ್ಕಪಕ್ಕ ಯಾರಾದ್ರೂ ಸತ್ತು ಬಿದ್ದು ಅಥವಾ ನೋಯಲ್ಲಿ ನಾಳೆ ಬೆಳಗ್ಗೆ ಸತ್ತೋಗ್ತಾರೆ ಅಥವಾ ಕಷ್ಟದಲ್ಲಿದ್ದಾರೆ ಅಂದ್ರೆ ಸಹಾಯ ಮಾಡೋಕೆ ನಿಮ್ ಮುಂದೆ ಬರೋದಿಲ್ಲ.
ಹತ್ತಿರದಲ್ಲಿ ಯಾರೂ ಇರುವುದಿಲ್ಲ.
ಉದಾಹರಣೆಗೆ ನೋಡಿ, ಈ ಆಶ್ರಮದಿಂದ ಒಂದು ಹತ್ತಿಪ್ಪತ್ತು ಕಿಲೋಮೀಟರ್ ಹಿಂದೆ ಯಾರಾದ್ರೂ ಬಿದ್ದಿದ್ದಾರೆ, ಅನಾಥರು ಇದ್ದಾರೆ ಅಂದ್ರೆ ಬರೀ ಫೋನ್ ಮಾಡಿ ಹೇಳ್ತಾರೆ, ಸರ್ ಇಲ್ಲೊಬ್ಬ ಬಿದ್ದಿದ್ದಾರೆ ಕರ್ಕೊಂಡೋಗಿ ಅಂತ.
ಹೌದು
ಬಟ್ ಸಹಾಯ ಮಾಡೋಕೆ ಯಾರು ಮುಂದೆ ಬರಲ್ಲ. ಹೆಚ್ಚು ಕಮ್ಮಿ ನನಗೆ ಗೊತ್ತಿರಂಗೆ ಮುನ್ನೂರೈವತ್ತು ನಾನೂರು ಕಿಲೋಮೀಟರ್ ಹತ್ತತ್ರ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್.
ನಾನು
ಹೌದು.
ನಾನೂರು ಕಿಲೋಮೀಟರ್ ಇಂದ ಕರ್ಕೊಂಡ್ ಬಂದಿದ್ದೀರಾ ಅಂದ್ರೆ ನಾನು ಏನ್ ಹೇಳ್ಬೇಕಂತ ನನ್ಗಂತೂ ಗೊತ್ತಾಗ್ತಾ ಇಲ್ಲ.
ಹೌದು.
ಸರ್, ಯಾರು ಇವರು, ಏನ್ ವಿಷಯ ಇವ್ರದ್ದು?
ಇವರು ಅಂದರೆ ನಮ್ಮ ರವಿ ಕಕ್ಕೆಪದವು ಸುಬ್ರಹ್ಮಣ್ಯದಿಂದ ಸಮಾಜ ಸೇವಕರು.
ಹಾ, ಗೊತ್ತು ಗೊತ್ತು. ಹಾ,
ಅಂದರೆ ಇಲ್ಲಿ ಅವರ ನಿರಾಶ್ರಿತ ಆಶ್ರಮದಲ್ಲಿ ಇದ್ರಂತೆ. ಅವರು ಸ್ವಲ್ಪ ತುಂಬ ಅಂದರೆ ಅವರು ಅಲ್ಲಿ ನಿಲ್ಲುವ ಪರಿಸ್ಥಿತಿಯಲ್ಲಿ ಇಲ್ಲ, ಆಚೆ ಈಚೆ ಓಡಾಡ್ತಾ ವ್ಯವಸ್ಥೆಗಳು.
ಅಂದ್ರೆ ಅವರಿಗೆ ವ್ಯವಸ್ಥೆಗಳಿರ್ಲಿಲ್ಲ.
ಹೌದು, ಸ್ವಲ್ಪ.
ಆ ಸ್ನೇಹಿತರ, ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ರವಿ ಕಕ್ಕೆ ಪದುವು ಅಣ್ಣ ಅಂತ ಇದ್ದಾರೆ. ಒಳ್ಳೆ ಸಾಕಷ್ಟು ಅನಾಥರಿಗೆ, ಸಾಕಷ್ಟು ಜನರಿಗೆ ಸಹಾಯ ಮಾಡುವಂತ ಆ, ಗಣ್ಯ ವ್ಯಕ್ತಿ ಅಂತಾನೆ ಹೇಳ್ಬೋದು. ಎಷ್ಟೋ ಜನರಿಗೆ, ಯುವಕರಿಗೆ ಸ್ಫೂರ್ತಿ. ಸೊ ಅವರು ಇವರಿಬ್ಬರನ್ನ ರೆಸ್ಕ್ಯೂ ಮಾಡಿದ್ದಾರೆ. ಇದರಲ್ಲಿ ಮೇಲೆ ಏನ್ ಹೆಸರು ನಿಮ್ದು?
Hindi sir, Hindi.
ಕ್ಯಾ ನಾಮ್ ನಾಮ್ ಕ್ಯಾ ನಾಮ್ ನಾಮ್ ತುಮಾರ?
ನಾಮ್ ನಾಮ್
மலர் மலர் தமிழ்.
ಹಾ ಹಾ ತಮಿಳ? ತಮಿಳ ಅಂತ ಕಣ ಬರ.
ಎನ್ನ ಪೇರೆನ್ನ?
ಪೇನ್ ಪೇರು
என்ன பேருண்ணா?
ஹரிஷ்குமார்,
ಮಾತಾಡಪ್ಪ.
ತಾರಿಫ್ ಕುಮಾರ್.
எந்த ஊர்ண்ணா?
கோயம்புத்தூர்.
கோயம்புத்தூரா? என்ன வேலை செஞ்சீங்க?
பைண்டிங் வேலை.
பைண்டிங் வேலையா? அப்பா அம்மா
அப்பா அம்மா வீட்டில் இருக்காங்க.
கல்யாணம்
இல்லை ஆள்.
ఎందుకు పోయిட்டு కోయిల్కి, ಸುಬ್ರಹ್ಮಣ್ಯ ಕೋಯಿಲ್కి ఎందుకు పోయిట్టు?
வெள்ளிக்கிழமை.
ಏನಂತಪ್ಪ, ಏ ಯಾರ್ಯಾರು ಹೋಗಿದ್ರು ಕೇಳು.
வெள்ளி ಶುಕ್ರವಾರ ಹೋದ್ರಂತೆ. ಯಾರ್ಯಾರು ಪೋಯ್
எங்கள் அம்மா நான்.
ಓ ಓ ಸ್ನೇಹಿತರೆ, ಇವರು ನೋಡೋದಕ್ಕೆ ಚೆನ್ನಾಗಿ ಕಾಣ್ತಿದ್ದಾರೆ, ಬಟ್ ಮೆಂಟಲಿ ಏನೋ ಸ್ವಲ್ಪ ಸಮಸ್ಯೆ ಇದೆ ಅಂತ ನನಗೆ ನೇರವಾಗಿ ಅನಿಸ್ತಾ ಇದೆ.
ಹಾಂ,
ಇವರು ಮೋಸ್ಟ್ಲಿ ಕುಕ್ಕೆ ಸುಬ್ರಹ್ಮಣ್ಯ ನೋಡ್ಲಿಕ್ಕೆ ಮೋಸ್ಟ್ಲಿ ಫ್ಯಾಮಿಲಿ ಜೊತೆ ಬಂದಿರ್ಬೋದು. ಬಂದಾಗ ಎಲ್ಲೋ ಮಿಸ್ ಆಗಿದ್ದಾರೆ ಅನ್ಸುತ್ತೆ. ದೈ ಬಿಟ್ಟೋಗಿರ್ಬೋದು, ಇಲ್ಲ ಮಿಸ್ ಆಗಿರ್ಬೋದು, ಗೊತ್ತಿಲ್ಲ.
ಇಲ್ಲ, ಫ್ಯಾಮಿಲಿ ಬಿಟ್ಟು ಹೋಗಿರ್ಬೇಕು ಆ್ಯಕ್ಚುಲಿ. ಹೌದೌದು.
ಆದ್ರೆ ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ ಅವ್ರ ಮನೆಗೆ ತಲುಪ್ಲಿ. ಆ ತಂದೆ ತಾಯಿ ಇವ್ರನ್ನ ಕಳ್ಕೊಂಡು ಅದೆಷ್ಟು ಒದ್ದಾಡ್ತಿದಾರೋ ಗೊತ್ತಿಲ್ಲ. ಬಟ್ ಈಗ ಭಾಷೆ ಗೊತ್ತಿಲ್ಲ ಅಂತ ಆದ್ರೆ ಎಷ್ಟೋ ಜನ ತಲೆನೇ ಕೆಡ್ಸ್ಕೊಳ್ಳಲ್ಲ.
ಹೌದು.
ಆದ್ರೆ ಕರ್ನಾಟಕದಲ್ಲಿರುವಂತ ಪ್ರತಿಯೊಬ್ರು ಸಹಾಯ ಮಾಡ್ತಾರೆ. ಬಟ್ ಕೆಲವೊಂದು ಸಿಚುವೇಶನ್ ಅಲ್ಲಿ ಭಾಷೆ ಗೊತ್ತಿಲ್ಲ ಅಂದ್ರೆ ಸಹಾಯ ತಗೊಳ್ಳೋದು ತುಂಬಾ ಕಷ್ಟ. ಸೊ ಬನ್ನಿ, ಇಳಿದ್ ಬನ್ನಿ, ಕೆಳಗ್ ಬನ್ನಿ ಬನ್ನಿ.
ಹೌದು
ಯಜಮಾನ್ರೇ ವಣಕಂ, ಏನ್ ಹೆಸರು?
ಹಿಂದಿ ಹಿಂದಿ ಅವರು. ಹಿಂದಿ.
ನೀವು ಹಿಂದಿನಾ? ಇದರ ಮೇಲೆ ಯಾವ ಊರು?
ಕೊಯಂಬತ್ತೂರ್ல எந்த ಏರಿಯಾ?
கோயம்புத்தூர்.
ಹ ಯಾವ ಊರಣ್ಣ?
ಹಿಂದಿ ಹಿಂದಿ ಸರ್.
లేదు.
ఏం లేదా? ಯಾವ ఊరు మీది?
ఎవరు కాదు.
ಯಾವ ఊరు కాదా? అన్నం తిన్నారా? ఏమన్నం తిన్నారు?
ఖాళీ ఉన్నా, ఖాళీ ఉన్నా, ఖాళీ ఉన్నా.
ఏం మీ పేరు?
అటు ఉన్నా. చోటు చోటు చోటు.
పేరు పేరేమి? చోటునా? ఓ చోటు, ఆ చోటు ఈ చోటు సర్వ అయితే సో పెండ్లయిందా మీకు?
ಆ ಚೋಟು ಈ
అయిందా? ఎన్ ఎన్ జన్మ బిడ్లు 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 ఎక్కడ ఊరు మీది?
నందిపేట. బార్ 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 అవుట్ ఆఫ్.
ఊరు ఊరు బార్ అంతే కಣ. ಬಾರ ಯಾವ ಬಾ?
ಬಾಯರ್
ಬಾಯ್. ಸೀರಿಯಸ್ಲಿ ಇದು ಗುಡ್ ನ್ಯೂಸ್, ನಿಜವಾಗ್ಲು ತುಂಬಾ ಖುಷಿ ಆಗುತ್ತೆ ನೋಡ್ರಿ.
ಈ ವಿಡಿಯೋ ನೋಡ್ಬಿಟ್ಟು ಯಾರು ತಪ್ಪಾಗಿ ಭಾವಿಸ್ಬೇಡಿ, ಏನಪ್ಪ ಇಷ್ಟೊಂದು ಚೆನ್ನಾಗವ್ರೆ, ಕುಕ್ಕೆ ಸುಬ್ರಹ್ಮಣ್ಯದಿಂದ ಇಲ್ಲಿವರೆಗೂ ಕರ್ಕೊಂಬರ್ಬೇಕಾಗಿತ್ತಾ ಅಂತ.
ಹೌದು, ಅದೇ
ಬಟ್ ನೋಡೋರ್ಗೆ ಗೊತ್ತಾಗಲ್ಲ ಅವ್ರ ಪರಿಸ್ಥಿತಿ ಏನು ಅಂತ. ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ, ನಿಜವಾಗ್ಲೂ ಬಹಳ ಸಂತೋಷ ಆಗುತ್ತೆ. ನಾನು ನೇರವಾಗಿ ರವಿ ಕಕ್ಕೆಪದವು ಸರ್ಗೆ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ಆಮೇಲೆ ಈ ಕೆಲಸಕ್ಕೆ ಯಾರೆಲ್ಲ ಸಹಕಾರ ಕೊಟ್ಟಿದ್ದಾರೆ ಅವರೆಲ್ರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ಅಲ್ಲಿ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದ ಮೇಲೆ ಇವ್ರು ಅಣ್ಣವ್ರು ಇಟ್ಟಿರುವಂತ ನಂಬಿಕೆಗೆ ನಾವು ಯಾವಾಗಲೂ ಚಿರಋಣಿಯಾಗಿರ್ತೀವಿ. ಅಷ್ಟು ದೂರದಿಂದ ನಮ್ಮ ಆಂಬುಲೆನ್ಸ್ ಡ್ರೈವರ್ ಸರ್, ತಮ್ಮ ಹೆಸರು ಅಶ್ವಥ್
ಅಶ್ವಥ್
ಮೋಹನ್ ಅಂತ.
ಮೋಹನ್ ಅಶ್ವಥ್ ಅಣ್ಣ ಅವರು, ಮೋಹನ್ ಅವರು, ಮತ್ತೆ ಗುರು ಅವರು. ಸೊ ಎಷ್ಟು ಕಷ್ಟಪಟ್ಟು ಅಲ್ಲಿಂದ ಇಲ್ಲಿವರೆಗೂ ರೆಸ್ಕ್ಯೂ ಮಾಡಿ ಕರ್ಕೊಂಡು ಬಂದಿದ್ದಾರೆ ಒಂದು ಆಶ್ರಯ ಕೊಡಬೇಕು ಅನ್ನೋ ಕಾರಣಕ್ಕೆ. ಒಂದಂತೂ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನೀವು ಈ ವಿಡಿಯೋ ಶೇರ್ ಮಾಡೋದ್ರಿಂದ ಅವರ ಫ್ಯಾಮಿಲಿಯವ್ರಿಗೆ ಅವ್ರು ಎಲ್ಲಿದ್ದಾರೆ, ಅವ್ರು ಯಾರು, ಅವ್ರಿಗೆ ವಾರಸ್ದಾರ್ ಇದಾರಾ ಇಲ್ವಾ ಅನ್ನೋದ್ರ ಬಗ್ಗೆ ನಮ್ಗೆ ಮಾಹಿತಿ ಸಿಗುತ್ತೆ. ಸೊ ಈಗ ಆಲ್ರೆಡಿ ನೀವು ನೋಡ್ದಂಗೆ ಕುಕ್ಕೆ ಸುಬ್ರಹ್ಮಣ್ಯ ಪಂಚಾಯತಿಯಿಂದನೂ ಕೂಡ ಲೆಟರ್ ತಂದಿದ್ದಾರೆ, ಕುಕ್ಕೆ ಸುಬ್ರಹ್ಮಣ್ಯ ಪೊಲೀಸ್ ಸ್ಟೇಷನ್ ಇಂದ ಕೂಡ ಆ ಲೆಟರ್ನ ಕೊಟ್ಟು ಕಳ್ಸಿದ್ದಾರೆ. ಸೊ ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಅಂದರೆ ನಾವು ತುಂಬ ನಿಮ್ಮ ಇದನ್ನೆಲ್ಲ ನೋಡ್ತಾ ಇರ್ತೇವೆ ಟಾಕ್ ಎಲ್ಲ, ತುಂಬ ಒಂದು ಒಳ್ಳೆ ಕೆಲಸ ಮಾಡ್ತಿದ್ದೀರಾ.
ಹಾ ಹಾ ಹಾ
ನಿಮಗೆ ಆ ಸುಬ್ರಹ್ಮಣ್ಯ ದೇವರೊಂದು ಆಯುರಾರೋಗ್ಯ ಹಾಗೆ ಇನ್ನೂ ಕೂಡ ಒಳ್ಳೆಯದಾಗುವ ಹಾಗೆ ಮಾಡಲಿ ಅಂತ.
ಹಾ ಹಾ ಹಾಗೆ ರವಿ ಅಣ್ಣವ್ರ ಬಗ್ಗೆ
ದೇವರಲ್ಲಿ ಪ್ರಾರ್ಥಿಸ್ತೇನೆ.
ಹಾಗೆ ರವಿಯಣ್ಣ ಅಂದರೆ ಸ್ವಲ್ಪ ಒಳ್ಳೆ, ನಮ್ಮ ಊರಲ್ಲೆಲ್ಲ ಒಳ್ಳೆ ಒಂದು ಸಮಾಜ ಸೇವಕರಾಗಿ ಒಳ್ಳೆ ಕೆಲಸ ಮಾಡ್ತಿದ್ದಾರೆ.
ತಾವೇನ್ ಹೇಳ್ತೀರಿ? ಹಾ ಹಾ
ನಮಗೆ ನೋಡಬೇಕಾದ ಕಷ್ಟ ಆಗ್ತದೆ.
ಸರ್, ಇವಾಗ ಉದಾಹರಣೆಗೆ ಎಷ್ಟೋ ಜನಕ್ಕೆ ಮೈಂಡಲ್ಲಿದೆ, ಏ ಇದು ತುಂಬಾ ಈಸಿ ವರ್ಕ್, ಇದು ಎಲ್ಲೋ ಇರ್ತಾರೆ ಕರ್ಕೊಂಡೋಗಿ ಸಾಕೊಳ್ಳೋದು ಅಷ್ಟೇ ಅಂತ.
ಹೌದು, ಹಾಂ.
ಬಟ್ ನೀವಿಬ್ಬರನ್ನ ಅಲ್ಲಿಂದ ಕರ್ಕೊಂಡು ಬಂದಿವಿ, ನಾನ್ನೂರು ಕಿಲೋಮೀಟರ್ ಆಯ್ತು.
ಹೌದೌದು ಸರಿ.
ಸೊ ಎಷ್ಟು ಕಷ್ಟ ಆಯ್ತು ತಮ್ಗೆ?
ನಮಗೆ ಅಂದರೆ ಅವರದ್ದು ಊಟದ ವಿಚಾರ ಮತ್ತು ಹೊರಗಡೆ ರೀಸಸ್ ವಿಚಾರ, ತುಂಬ ರೀಸಸ್ಗೆ ತುಂಬ ಹೆದರಿಕೆ ಆಗ್ತದೆ.
ಹ್ಮ್
ಯಾಕಂತ ಹೇಳಿದ್ರೆ ಅವರು ಎಲ್ಲಿ ಕರ್ಕೊಂಡು ಬರ್ತಾರೆ ಏನು ಅಂತ ಅವರಿಗೆ ವಿಚಾರ ಗೊತ್ತಿರಲ್ಲ.
ಹ್ಮ್ ಹೌದು.
ಅವರಿಗೆ ತುಂಬ ಭಯದಿಂದ ಅವರು ಗಾಡಿನ ನಾವು ಹೊರಗಡೆ ಹೋಗ್ತೇವೆ ಅಂತ ಅವರು ಹೇಳಿದರು.
ಹ್ಮ್ ಇಳಿದು ಓಡೋಗ್ಬಿಟ್ಟು. ಹ್ಮ್
ಮತ್ತೆ ಅಂತ ಹೇಳಿದ್ರೆ ಅವರು ಗಾಡಿಯಲ್ಲಿ ಮೊದಲ ಸಲ ಬಂದಾಗೆ ಆಗ್ತಾ ಇತ್ತು ಅವರಿಗೆ.
ಹಾ ಹಾ ಹಾ
ಯಾಕಂದರೆ ತುಂಬ ದೂರ ಇತ್ತು, ಏನೋ ಗೂಡಲ್ಲಿ ಕರ್ಕೊಂಡು ಹೋಗ್ತೀವಿ, ನಮ್ಮನ್ನು ಏನು ಮಾಡ್ತಾರೆ ಅಂತ ತುಂಬ ಭಯ ಇತ್ತು ಅವರಿಗೆ.
ಹೌದೌದು
ಅದನ್ನು ನಾವು ಅದನ್ನು ರಿಸ್ಕ್ ನಾವು ಮಾಡಬೇಕಿದ್ರೆ ಅವರಿಗೆ ಒಂದು ವಿಚಾರದಂದ್ರೆ ಅವರಿಗೆ ಭಾಷೆ ಬರಲ್ಲ, ತುಂಬ ಭಾಷೆ ಪ್ರಾಮುಖ್ಯತೆ ಇದೆ.
ಹೌದು ಹೌದು.
ಈಗ ಭಾಷೆ ಬಾರದಕ್ಕೆ ನಾವು ಅವರಿಗೆ ಹೇಗೆ ಹೇಳ್ಬೇಕು ಅಂತ ಗೊತ್ತು.
ಅಕಸ್ಮಾತ್ ಇವ್ರು ಇಳಿದು ಓಡೋಗ್ಬಿಟ್ಟಿದ್ರೆ ಏನ್ ಮಾಡ್ತಿದ್ರಿ?
ಅದೇ ನಮಗೆ ಸಕಲೇಶ್ಪುರದಲ್ಲಿ ನಮಗೆ ಸ್ವಲ್ಪ ಹಾಗೆ ಆಗಿದೆ.
ಯಾಕಂದ್ರೆ ಇದು ಯಾಕೆಂದ್ರೆ ಇದು ಇದು ತುಂಬಾ ಇದು ಲೆಟರ್ ಇರೋದ್ರಿಂದ ನೀವು ಸೇಫ್ ಆಗಿ ಕರ್ಕೊಂಡು.
ಯಾಕಂದ್ರೆ ರೀಸಸ್ ಮಾಡುವಾಗ ಹಾ ಹೌದು ಅವರು ಇಲ್ಲಂತ ಹೇಳಿದ್ರೆ ನಾವು ಇದರ ಬಗ್ಗೆ ಹೆಚ್ಚು ಗಮನ ಕೊಡಬೇಕಾಗ್ತದೆ.
ಹಾ
ಯಾಕಂತ ಹೇಳಿದ್ರೆ ಆ ಲೆಟ್ರಲ್ಲಿ ಈಗ ಎರಡು ಜನ ಅಂತ ನಾವು ಹೇಳಿದ್ದೇವೆ ಮೆನ್ಷನ್ ಮಾಡಿ, ಒಬ್ಬರು ಈಗ ನಾವು ರಿಸರ್ಚ್ ಮಾಡುವಾಗ ಇನ್ನೊಬ್ಬರು ನೋಡಿಕೊಳ್ಳಿಕ್ಕೆ ತುಂಬಾ ಕಷ್ಟ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಒಂದು ಫಾರೆಸ್ಟ್ ಇದೆ, ಫಾರೆಸ್ಟ್ ಏರಿಯಾ, ಎಲ್ಲಿ ಓಡಾಡ್ತಾರೆ ಗೊತ್ತಾಗಲ್ಲ. ಮತ್ತೆ ಅವರು ತುಂಬಾ ಮೆಂಟಲಿ ತುಂಬಾ ಅವರು ವೀಕ್ಲಿ ಇದ್ದಾರೆ. ನಮಗೆ ಏನ್ ಮಾಡ್ತಾರೆ ನಮಗೆ ಒಂದು ಭಯ ಇದೆ.
ಹ್ಮ್ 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 ಹ್ಮ್
ಯಾಕಂದ್ರೆ ನಮಗೆ ಅಷ್ಟು ಅವರನ್ನು ಮೇಂಟೈನ್ ಮಾಡ್ಲಿಕ್ಕೆ ಆಗಲ್ಲ. ಯಾಕಂದ್ರೆ ಅವರು ಗೊತ್ತಿಲ್ಲ ಏನ್ ಮಾಡ್ತಾರೆ, ನಮಗೆ ಗೊತ್ತಾಗಲ್ಲ.
ಗೊತ್ತಿಲ್ಲ. ಓಕೆ, ಈಗ ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅವರು ನಿಮ್ಮ ಆಶ್ರಮ ನೋಡ್ಬೇಕಂತ ಹೇಳಿದ್ರೆ ನಮಗೆ ಎರಡು ಪೇಷಂಟ್ ನೋಡ್ಬೇಕಿದ್ರೆ ನಮಗೆ ಇಷ್ಟು ಕಷ್ಟ ಅಂದ್ರೆ ನೀವು ಇಷ್ಟು ಜನ ನೋಡ್ಬೇಕಿದ್ರೆ ನೀವು ಎಷ್ಟು ಕಷ್ಟಪಡ್ತೀರಿ ಈಗ ಹೇಳಲಿಕ್ಕೆ ಸಾಧ್ಯ ಅಸಾಧ್ಯ ಅದೊಂದು. ಆದ ಕಾರಣ ನಿಮ್ಮ ದೇವರು ಚಿರಋಣಿ ಖಂಡಿತ.
Thank you, thank you sir, thank you.
ಮತ್ತೊಂದು ಹೇಳಿದ್ರೆ ನಮ್ಮ ದೇವಸ್ಥಾನ ವತಿಯಿಂದ ಉಚಿತವಾಗಿ ಆಂಬ್ಯುಲೆನ್ಸ್ ಇಲ್ಲಿಗೆ ಇವರು ಕೊಟ್ಟಿದ್ದಾರೆ.
ಹೌದು ಹೌದು, ಈಗ ಅದೇ ಗ್ರೇಟು.
ಅದು ವಿಶೇಷ ಧನ್ಯವಾದ ನಮ್ಮ ದೇವಸ್ಥಾನ ಆಡಳಿತ ಮಂಡಳಿಗೆ ಅವರಿಗೆ ಕೊಡಬೇಕು.
ನನ್ನ ಕಡೆಯಿಂದ ಕೂಡ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಆಡಳಿತ ಮಂಡಳಿಯವರಿಗೆ ನನ್ನ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ತುಂಬಾ ಖುಷಿ ಆಯ್ತು. ಯಾಕಂತ ಹೇಳಿದ್ರೆ ನನಗೇನು ಹೇಳ್ಬೇಕು, ಈ ಅಷ್ಟು ಒಂದು ದೊಡ್ಡ ಸಂಸ್ಥೆಯಿಂದ ಇಬ್ಬರು ಪ್ರಾಣನ ಉಳಿಸಿ ಅದು ನಮ್ಮ ಮೇಲೆ ನಂಬಿಕೆ ಇಟ್ಟು ಇಲ್ಲಿಗೆ ಕಳಿಸಿದ್ದಾರೆ ಅಂದ್ರೆ ನಾವು ನಾವು ನಿಜವಾಗ್ಲೂ ಚಿರಋಣಿ. ತುಂಬಾ ಖುಷಿ ಆಗುತ್ತೆ. ಲಾಸ್ಟ್ ಟೈಮ್ ಕೂಡ ಅಂದ್ರೆ ಒಂದ್ ಕೆಲವು ವರ್ಷಗಳ ಹಿಂದೆ ಕೂಡ ಅಲ್ಲಿಂದ ನಮಗೆ ರೇಷನ್ ಕೂಡ ಕಳಿಸ್ಕೊಟ್ಟಿದ್ರು.
ಅದೇ
ಸೊ ನಾವು ಯಾವಾಗಲೂ ಚಿರಋಣಿಯಾಗಿರ್ತೀವಿ. ಕುಕ್ಕೆ ಸುಬ್ರಹ್ಮಣ್ಯ ಆಡಳಿತ ಮಂಡಳಿಯ ಪ್ರತಿಯೊಬ್ಬರಿಗೂ ಕೂಡ ನಾನು ಇಲ್ಲಿಂದಾನೇ ಅವರ ಪಾದಗಳಿಗೆ ನಮಸ್ಕಾರ ತಿಳಿಸ್ತೀನಿ. Thank you so much sir.
ಸರಿ ಆಯ್ತು, ಧನ್ಯವಾದ.
ತುಂಬಾ ಒಂದು ಅದ್ ಅದ್ಭುತವಾದಂಥ ಕೆಲಸ ಮಾಡಿದಿರಿ. ನಮ್ಮ ಕೈಲಾದಷ್ಟು ನಾವು ನೋಡ್ಕೊಳ್ಳೋ ಪ್ರಯತ್ನ ಮಾಡ್ತೀವಿ. ಅವ್ರ ಕಡೆಯವ್ರು ಯಾರಾದ್ರೂ ಬಂದ್ರೆ ಖಂಡಿತವಾಗ್ಲೂ ಅವ್ರನ್ನ ನಾವು ತಲುಪಿಸೋ ಪ್ರಯತ್ನ ಕೂಡ ನಾವು ಮಾಡ್ತೀವಿ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಕುಕ್ಕೆ ಸುಬ್ರಹ್ಮಣ್ಯದಿಂದ ಇವಾಗ ಮೋಹನ್ ಅಣ್ಣವರು, ಅಶ್ವಥ್ ಅವರು ಮತ್ತೆ ಗುರು ಅವರು ಬಂದಿದ್ದಾರೆ. ಸೊ ಇವ್ರನ್ನ ಇಬ್ಬರನ್ನ ಸೇಫ್ ಆಗಿ ರೆಸ್ಕ್ಯೂ ಮಾಡ್ಕೊಂಡು ಇಲ್ಲಿ ಕರ್ಕೊಂಡು ಬಂದಿರೋದಕ್ಕೆ ನಮ್ಮ ಕಡೆಯಿಂದ ಅವ್ರಿಗೆ ಒಂದು ಸಣ್ಣ ಗೌರವವನ್ನ ಸಲ್ಲಿಸ್ತಾ ಇದೀವಿ. ಸೊ ಬಹಳ ಸಂತೋಷ ಆಯ್ತಣ್ಣ. ಎಲ್ಲರೂ ನಿಮ್ಮಂಗೆ ಒಂದ್ ಮನ್ಸ್ ಮಾಡಿ ಅಷ್ಟಷ್ಟು ದೂರದಿಂದ ಅನಾಥವಾಗಿ ಬಿದ್ದಿರುವಂತವ್ರನ್ನ ಕರ್ಕೊಂಡ್ ಬಂದ್ರೆ ಎಷ್ಟು ಆಶ್ರಯ ಸಿಗತ್ತೆ. ಒಳ್ಳೇದಾಗ್ಲಿ. ಸೊ ನೂರು ವರ್ಷ ಚೆನ್ನಾಗಿರಿ ಸರ್.
ಆಯ್ತು, ನೀವು ಅಷ್ಟೇ ಸರ್.
ನೀವು
ಹಾಂ, ನಿಮಗೆ ನಮಗಿಂತ ನೀವು ತುಂಬ ಸೇವೆ ಮಾಡ್ತಿದ್ದೀರಾ,
ಹಾಗೇನು
ನಿಮಗೆ ತುಂಬ ಆರೋಗ್ಯ ಐಶ್ವರ್ಯ ಕೊಡಲಿ.
ಅದಕ್ಕೆ
ಹಾಗೆ ನನ್ನ ಕಡೆಯಿಂದ ರವಿ ಅಣ್ಣನ್ಗೂ ಮತ್ತೆ ಪಂಚಾಯಿತಿ ಅಧ್ಯಕ್ಷರು ಯಾರಿದಾರೋ ಅವ್ರೆಲ್ಲ ಯಾರೆಲ್ಲ ಸಹಾಯ ಮಾಡಿದಾರೋ ಅವರೆಲ್ರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು ಸರ್.
ಸುಬ್ರಹ್ಮಣ್ಯ ದೇವರು ಹರೀಶ್ ಜನ
ಹಾಕೊಂಬಿಡಿ ಸರ್. ಒಳ್ಳೇದಾಗ್ಲಿ ಸರ್, ಒಳ್ಳೇದಾಗ್ಲಿ. ಹಾಕೊಳ್ಳಿ ಸರ್, ಒಳ್ಳೇದಾಗ್ಲಿ ಸರ್. ಇದು ನೀವು ಮಾಡಿದಂಥ ಸೇವೆಗೆ ನಮ್ಮ ಕಡೆಯಿಂದ ಒಂದು ಸಣ್ಣ ಗೌರವ. ಒಳ್ಳೇದಾಗ್ಲಿ ಸರ್ ನಿಮ್ಮೆಲ್ರಿಗೂ.
ಆಯಿತು. ನೀವು ನಿಮ್ಮಂಥವರಿಗೆ ಇನ್ನೂ ಸಹ ಜನಗಳದ್ದು ಬೆಂಬಲ ಸಿಗಬೇಕು. ಹಾಗೆ
ಹೆಚ್ಚು ಆರೋಗ್ಯ ಹೊಂದಿಕೊಂಡು.
ಹೆಚ್ಚು ಮಾತಾಡಲಿಕ್ಕೆ ನನಗೆ ಗೊತ್ತಾಗ್ತಿಲ್ಲ ನಿಮ್ಮ ಇಲ್ಲಿಯ ಒಂದು ಪರಿಸ್ಥಿತಿ ನೋಡಿಬಿಟ್ಟು. ಅಂದರೆ ಈ ಸೇವೆಯನ್ನು ಮಾಡಬೇಕಾದ್ರೆ ಒಂಥರ ಹೇಗೆ ಇರಬೇಕು ಅಂತಾನೆ ಯೋಚನೆ ಬರ್ತಾ ಇಲ್ಲ ನನಗೆ. ಅದರಲ್ಲಿ ನಿಮ್ಮಂಥವ್ರು ಮಾಡ್ತಾ ಇರೋದಂದ್ರೆ ಒಂದು ಹೌದು ಹೌದು,
ಹಾಗೆ ಈಗ ಆಲ್ರೆಡಿ ಅನ್ಕೊಂತಾರೆ ಯೋಗೇಶ್ ಕಣಪ್ಪ ಅಂತ. ಬಟ್ ಆಶ್ರಮದಲ್ಲಿ ನಿಜ ನೀವು ನೋಡಿದಾಗ ಎಲ್ಲಾದ್ರೂ ಜಾಗ ಇದೆಯಾ?
ಅದೇ ಅದೇ ಇಲ್ಲ ಸರ್, ಎಲ್ಲ ಫುಲ್ ಇದೆ.
ಇಲ್ಲ ಸರ್.
ಹೌದು ಹಾಗೆ.
ತೊಳಿ ಸರ್, ತೊಳಿ ಸರ್, ಒಳ್ಳೇದಾಗ್ಲಿ ಸರ್.